ಪ್ರತ್ಯೇಕ ಧರ್ಮದ ಕೂಗು ಮತ್ತೆ ಮುನ್ನೆಲೆಗೆ ಬಂದಿದೆ ಇದು ಪತ್ರಿಕೆಗಳಲ್ಲೂ ಕೂಡ ಇವತ್ತು ನೋಡಿದ್ದೇನೆ ವೀರಶೈವ ಲಿಂಗಾಯತ ಅಥವಾ ಲಿಂಗಾಯತದ ಪ್ರತ್ಯೇಕ ಧರ್ಮದ ಕೂಗು ಇವತ್ತು ಮುನ್ನೆಲೆಗೆ ಬಂದಿದೆ ಅಂತ ಹೇಳಿದ್ರೆ ಆ ಅದರ ಹಿನ್ನೆಲೆಯಲ್ಲಿ ಯಾರು ಇದರಲ್ಲಿ ಕೂತ್ಕೊಂಡಿದ್ರಲ್ಲಿ ಮಾತನಾಡ್ತಾ ಇದ್ದಾರೆ ಅನ್ನೋ ಅರಿವು ಸಮಾಜದಲ್ಲಿ ಗೊತ್ತಿದೆ ಇವತ್ತು ಹಿಂದೂ ಧರ್ಮವನ್ನು ಕೂಡ ನಾವು ರಕ್ಷಣೆ ಮಾಡ್ಕೋಬೇಕಾಗಿದೆ ಧರ್ಮವನ್ನ ಹೊಡೆಯುವಂತ ಒಂದು ದುಸ್ಸಾಹಸಕ್ಕೆ ಏನ್ ಕೈ ಹಾಕಿದ್ದಾರೆ ಅದನ್ನು ಕೂಡ ನಾವು ಗಮನಿಸಬೇಕಾಗಿದೆ ಇದ್ರ ಮಧ್ಯೆ ಸಮಾಜವನ್ನು ಕೂಡ ಒಗ್ಗೂಡಿಸುವಂತ ಕೆಲಸ ಆಗ್ಬೇಕಾಗಿದೆ ಆರ್ಥಿಕ ಸಾಮಾಜಿಕ ಶೈಕ್ಷಣಿಕವಾಗಿ ಇವತ್ತು ಒಕ್ಕಲಿಗ ಸಮಾಜ ಇರ್ಬೋದು ವೀರಶ ಲಿಂಗಾಯತ ಸಮಾಜ ಇರ್ಬೋದು ಮುಖ್ಯವಾಗಿ ಪರಿಷ್ಠ ಜಾತಿ ಪರಿಷ್ಠ ಪಂಗಡ ಅಂದ್ರೆ ಹಿಂದುಳಿದ ಸಮಾಜಗಳು ಎಲ್ಲಾ ಸಮಾಜಗಳಲ್ಲೂ ಕೂಡ ಆರ್ಥಿಕವಾಗಿ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದಿರ್ತಕ್ಕಂಥವ್ರು ಎಲ್ಲ ಕಡೆ ಇದ್ದಾರೆ ಎಲ್ಲಾ ಸಮಾಜಕ್ಕೂ ಕೂಡ ನ್ಯಾಯ ಕೊಡುವಂತ ಕೆಲಸ ಇವತ್ತು ಆಗ್ಬೇಕಾಗಿದೆ ಆದ್ರೆ ಇವತ್ತು ನಮ್ಗೆ ಅರ್ಥ ಆಗದೆ ಇರೋದುವಂತದ್ದು ಯಾಕೆ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಇಷ್ಟೊಂದು ಆತುರ ನೋಡ್ತಾ ಇದ್ದೆ ಕೆಲವು ಕಡೆ ಜಾತಿ ಜನಗಣತಿಯಲ್ಲಿ ವಿಕಲಚೇತನರು ವಿಕಲಚೇತನರು ಕೂಡ ಬಳಸ್ಕೊಳ್ತಾ ಇದ್ದಾರೆ ಸರಿಯಾದ ರೀತಿಯ ಪ್ರಿಪರೇಷನ್ ಕೂಡ ಇಲ್ಲ ಇಷ್ಟೊಂದು ಆತುರ ಆತುರವಾಗಿ ಮುಖ್ಯಮಂತ್ರಿಗಳೇ ಹದಿನೈದು ದಿನದಲ್ಲಿ ಮುಗಿಸ್ಬೇಕು ಹದಿನೈದು ದಿನದಲ್ಲಿ ಮುಗಿಸ್ಬೇಕು ಈ ಆತುರ ಯಾಕೆ ಇವರು ಅವರು ಕಾಡ್ತಾ ಇದೆ ಇದು ಎಲ್ರ ಮುಂದೆ ಎದ್ದಿರತಕ್ಕ ಒಂದು ಯಕ್ಷ ಪ್ರಶ್ನೆ ಆದ್ರೆ ಒಂದಂತೂ ಸತ್ಯ ಕೆಲವು ಶಕ್ತಿಗಳು ಸಮಾಜವನ್ನ ಒಡೆಯುವಂತ ಕೆಲಸಕ್ಕೂ ಕೂಡ ಕೈ ಹಾಕಿದ್ದಾರೆ ಹಿಂದೂ ಸಮಾಜವನ್ನು ಕೂಡ ಧರ್ಮವನ್ನು ಕೂಡ ಒಡೆಯುವಂತ ಒಂದು ದುಸ್ಸಾಹಸಕ್ಕೆ ಕೈ ಹಾಕಿದ್ದಾರೆ ಹಿಂದೂ ಕೂಡ ಈ ಷಡ್ಯಂತ್ರಗಳು ಪ್ರಯತ್ನಗಳು ನಡೆದಿತ್ತು ಅದರಲ್ಲಿ ಯಶಸ್ಸು ಸಿಕ್ಕಿರ್ಲಿಲ್ಲ ಮುಂದಿನ ಕೂಡ ಸಿಗೋದು ಸಿಗೋದಕ್ಕೆ ಸಾಧ್ಯ ಇಲ್ಲ ಬಹಿರಂಗವಾಗಿ ಹೇಳೋದು ಬೇರೆ ಅಂತರಂಗ ಅಂತರಂಗದಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಏನಾಗ್ಬೇಕು ಅಂತ ಅವ್ರ ಅಪೇಕ್ಷೆ ಇದೆ ಅದನ್ನ ಸ್ವಲ್ಪ ಸ್ಪಷ್ಟಪಡಿಸ್ಬೇಕಾಗ್ತದೆ ಹಿಂದೆ ಮುಖ್ಯಮಂತ್ರಿಗಳಿದ್ದಾಗೂ ಸಹ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಬಸವಣ್ಣನವರ ಫೋಟೋ ಇಡಬೇಕು ಅಂತೇಳಿ ಆದೇಶವನ್ನು ಕೂಡ ಮಾಡಿದ್ರು ಅದಾದರ ಮೇಲೆ ಲಿಂಗಾಯತ ಪ್ರತ್ಯೇಕ ಧರ್ಮ ಅಂತೇಳಿ ಬೆಂಕಿ ಹಚ್ಚುವಂತ ದುಸ್ಸಾಹಸ ಕೈ ಹಾಕಿರ್ತಕ್ಕಂಥ ಶಕ್ತಿಗಳು ಅವ್ರು ಯಾರು ಅಂತ ಸಿದ್ದರಾಮಯ್ಯನವರು ಕೂಡ ಗೊತ್ತಿದೆ ಹಾಗಾಗಿ ನಾನು ತಮ್ಮ ಮೂಲಕ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿನ ಕೇಳೋದು ಇಷ್ಟೇನೆ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಎಲ್ಲಾ ಧರ್ಮ ಎಲ್ಲಾ ಸಮಾಜದ ಎಲ್ಲ ವರ್ಗದ ಜನರನ್ನು ಕೂಡ ರಕ್ಷಣೆ ಮಾಡುವಂತ ಒಂದು ಆದ್ಯ ಕರ್ತವ್ಯ ರಾಜ್ಯದ ಮುಖ್ಯಮಂತ್ರಿಗಳು ಇರಬೇಕಾಗ್ತದೆ ನೀವು ಬಸವೇಶ್ವರರ ಏನು ಮೆಟ್ರೋಗೆ ಹೆಸರಿಡ್ತೇನೆ ಅಂತ ತುಂಬಾ ಸಂತೋಷ ನಾವು ಸ್ವಾಗತ ಮಾಡ್ತೇವೆ ಆದ್ರೆ ಸಿದ್ದರಾಮಯ್ಯ ಅಂತರಂಗದಲ್ಲಿ ಏನಿದೆ ಅಂತ ಅದು ಬಹಿರಂಗವಾಗಿ ಹೇಳಬೇಕು ಅಂತೇಳಿ ತಮ್ಮ ಮುಖೇನ ವಿನಂತಿ ಮಾಡ್ತೇನೆ